Everyone, welcome back to my channel. ಹೇಗಿದ್ರೆ ಎಲ್ಲರೂ? ಸೊ ಇವತ್ತು ನಾನು ನಮ್ಮ ವಿಡಿಯೋದಲ್ಲಿ ಮಕ್ಕಳಿಗೆ ರಾಗಿ ಸರಿನ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ರಾಗಿ ಸರಿದು ಬೆನಿಫಿಟ್ಸ್ ಏನು ಆ್ಯಂಡ್ ಯಾವ ರೀತಿ ರಾಗಿ ಸರಿನ ಪ್ರಿಪೇರ್ ಮಾಡ್ಬೋದು, ಯಾವುದೇ ರೀತಿ ಅಂಗಡಿಯಲ್ಲಿ ನೀವು ಪರ್ಚೇಸ್ ಮಾಡ್ದೇ ಮನೆಯಲ್ಲೇ ನೀವು ರಾಗಿ ಸರಿನ ಪ್ರಿಪೇರ್ ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಯಾವ ರೀತಿಯಾದ ಕಾಳುಗಳನ್ನ ಯೂಸ್ ಮಾಡ್ತೀವಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾವೆಲ್ಲರೂ ಫಸ್ಟ್ ಟೈಮ್ ಬೇಬಿಗೆ ಫುಡ್ ಸ್ಟಾರ್ಟ್ ಮಾಡೋದು ಆಫ್ಟರ್ 6 ಮಂತು ಟಿಲ್ 6 ಮಂತ್ ತನಕ ಬರೀ ಬ್ರೆಸ್ಟ್ ಫೀಡಿಂಗ್ ಅಷ್ಟೇ ಮಾಡ್ತಾ ಇರ್ತೀವಿ. ಕೆಲವೊಬ್ರು ಮಕ್ಕಳು ತುಂಬ ವೀಕ್ ಇದ್ದರೆ 4 ಮಂತಿಂದಾನೇ ಸರಿ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ 4 ಮಂತಿಗೆ ನೀವು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಜಸ್ಟ್ ಪ್ಯೂರ್ ರಾಗಿ ಸರಿ ಮಾತ್ರ, ರಾಗಿ ಪೌಡರ್ನ ಮಾತ್ರ ಪುಡಿ ಮಾಡಿಕೊಂಡು ಮಾಡಿದರೆ ಇಷ್ಟು ಬೆಸ್ಟು. ಯಾಕೆಂದರೆ ಕಾಳುಗಳನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಳ್ಳೋಂಥ ಶಕ್ತಿ ಪಾಪುಗಳಿಗೆ ಇರಲ್ಲ. ಸೊ ಆಫ್ಟರ್ 6 ಮಂತ್ ನೀವು ಕಾಳುಗಳನ್ನ ತೊಗೊಬೋದು. ಆ್ಯಂಡ್ ಯಾವ ರೀತಿಯಾದ ಕಾಳುಗಳನ್ನ ತೊಗೊಬೇಕು ಆ್ಯಂಡ್ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಗಾಯ್ಸ್. ಸೊ ಬನ್ನಿ ನೋಡೋಣ ರಾಗಿ ಸರಿಗೆ ಏನೆಲ್ಲ ಬೇಕು ಅಂತ. ಮಗುವಿಗೆ ಎಲ್ಲ ಥರ ಪೌಷ್ಟಿಕಾಂಶ ಸಿಗಬೇಕು ಅಂತ ಎಲ್ಲ ಥರ ಕಾಳುಗಳನ್ನ ಮಿಕ್ಸ್ ಮಾಡ್ತೀವಿ. ಸೊ ಮೊದಲಿಗೆ ಪ್ರಮಾಣ ನೀವು ನೋಡ್ಕೊಬೇಕು. ನಾನು ಇಲ್ಲಿ 1 kg ರಾಗಿಗೆ ಎಷ್ಟು ಪ್ರಮಾಣ ತೊಗೋಬೇಕು ಅಂತ ತೋರಿಸ್ತಾ ಇದ್ದೀನಿ. 1 kg ಕಾಳಿಗೆ ನೀವು ಕಾಲು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಸೊ ನಾನು ಇವಾಗ ಹೆಸರು ಬೇಳೆ ತೊಗೊಂಡಿದ್ದೀನಿ, ಕಡಲೆಬೇಳೆ ತೊಗೊಂಡಿದ್ದೀನಿ, ಮಾಮೂಲಿ ತೊಗರಿಬೇಳೆ ಆ್ಯಂಡ್ ಮೈಸೂರು ಬೇಳೆ ಅಂತ ಬರುತ್ತೆ. ಸೊ ಅದನ್ನು ಸ್ವಲ್ಪ ತೊಗೊಳ್ಳಿ ಸಾಕು, because digestion problem ಆಗುತ್ತೆ. ಆ್ಯಂಡ್ ಒಂದು ಬೌಲಲ್ಲಿ ಅಕ್ಕಿ, ಉದ್ದಿನಕಾಳು, ಹೆಸ್ರು ಕಾಳು, ಕಡಲೆ ಬೀಜ, ಕಡಲೆಕಾಳು ಆ್ಯಂಡ್ ಗೋಡಂಬಿ, ಬಾದಾಮಿ ಆ್ಯಂಡ್ ಇನ್ನು ಡ್ರೈ ಫ್ರೂಟ್ಸ್ ನೀವೇನಾದರೂ ಸನ್ಫ್ಲವರ್ ಸೀಡು ಆ ಥರ ಏನು ಬೇಕಂದ್ರೂ ಯೂಸ್ ಮಾಡ್ಬೋದು. ಮಗುವಿನ ಡೈಜೆಸ್ಟ್ ಮೇಯ್ನ್ಲಿ ನೀವು ಮೆಣಸು ಮತ್ತು ಜೀರಿಗೆ ಹಾಕಬೇಕು. ಸೊ ಅದು ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸಬ್ಬಕ್ಕಿ ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಆ್ಯಂಡ್ ಉದ್ದಿನಬೇಳೆ ಕೂಡ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆ ನಾನು ವಾಲ್ನಟ್ಟು, ಪಿಸ್ತಾ ಎಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಮಗುವಿದು ಎಲ್ಲ ರೀತಿಯ ಡೆವಲಪ್ಮೆಂಟ್ ಆಗಬೇಕು ಅಂತ ಇಷ್ಟೆಲ್ಲ ಐಟಮ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಮೊದಲಿಗೆ ನೀವು ಪ್ರಮಾಣ ನೋಡಿಕೊಂಡು ಎಲ್ಲವನ್ನು ಒಂದೊಂದು ಬೌಲಲ್ಲಿ ತೊಗೊಂಡು, ಸೊ ಅನಂತರ ನೀವು ಏನು ಮಾಡಬೇಕು ಅಂದರೆ, ಸೊ ನೀರು ತಗೊಂಡು ಚೆನ್ನಾಗಿ ಎಲ್ಲನೂ ವಾಶ್ ಮಾಡಬೇಕು. ಸೊ ವಿತೌಟ್ ವಾಷಿಂಗ್ ನೀವು ಹಾಕಿದರೆ ಮಗುವಿಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು. ಸೊ ಅದು ನೀಟಾಗಿ ಇರಲ್ಲ, ಹುಳ ಬಂದುಬಿಡುತ್ತೆ ಹಸಿಟ್ಟು. ಸೊ ಅದಕ್ಕಾಗಿ ನೀವು ಫಸ್ಟು ಎಲ್ಲ ಕಾಳುಗಳನ್ನು ನೀವು ಸೆಪ್ರೇಟ್ ಆದರೂ ವಾಶ್ ಮಾಡ್ಕೊಬೋದು, ಆರ್ ಒಂದೇ ಬೌಲಲ್ಲಿ ಇಟ್ಟು ವಾಶ್ ಮಾಡಿದರೂ ಫೈನ್, ಏನೂ ತೊಂದರೆ ಇಲ್ಲ. ಆ್ಯಂಡ್ ನಮಗೆ ಗೊತ್ತಿರೋ ಹಾಗೆ ರಾಗಿಗೆ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಎಲ್ಲನೂ ವಾಶ್ ಮಾಡ್ಕೊಬೇಕು. ಸೊ ವಾಶ್ ಮಾಡಿಬೇಕಂದ್ರೆ ನೀವು ಒಂದು ಎಲ್ಲನೂ ಮಿಕ್ಸ್ ಮಾಡಿ ವಾಶ್ ಮಾಡಿದರೂ ಪರವಾಗಿಲ್ಲ, ಎಲ್ಲ ಸೆಪ್ರೇಟ್ ಮಾಡಿದರೂ it's okay. So ಈಗ ನಾವು ಏನು ಕಾಳುಗಳನ್ನ ಎಲ್ಲ ಯೂಸ್ ಮಾಡಿದ್ದೀವಿ ಅದನ್ನೇ ನಾವು ಮಲ್ಟಿಗ್ರೇನ್ ಅಂತ ಯೂಸ್ ಮಾಡ್ತೀವಿ. ಮಾರ್ಕೆಟಲ್ಲಿ ಮಾಡೋದು ಮಲ್ಟಿಗ್ರೇನ್ಸ್ನ ಪೌಡರ್ ಅಂತ ಏನು ಹೇಳ್ತೀವಿ, ಸೊ ಅದನ್ನು ನಾವು ಮನೆಯಲ್ಲೇ ಈ ರೀತಿಯಾಗಿ ಪ್ರಿಪೇರ್ ಮಾಡ್ಬೋದು. ಇದು ಮಕ್ಕಳಿಗೆ ಅಂತ ಅಲ್ಲ, ನೀವು ಬೇಕಂದರೆ ನಿಮಗೆ ಬೇರೆ ನೀವೇ ಏನೋ ದೋಸೆ ಮಾಡಬೇಕು ಏನಕ್ಕಾದರೂ ನೀವೇ ಯೂಸ್ ಮಾಡ್ಬೋದು. ವೆಯ್ಟ್ ಲಾಸಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ and protein rich food, fibre rich food ಅಂತಲೇ ಹೇಳ್ಬೋದು.
ಆ್ಯಂಡ್ ವಯಸ್ಸಾದವರು ಕೂಡ ಇದರಲ್ಲಿ ಗಂಜಿ ಮಾಡ್ಕೊಂಡು ಕುಡಿಬೋದು, ಎಲ್ಲರಿಗೂ ತುಂಬಾ ಹೆಲ್ಪ್ಫುಲ್ಲು. ಸೊ ಅದಾದಮೇಲೆ ನೀವು ತೊಳೆದಾದ್ಮೇಲೆ ಏನು ಮಾಡಬೇಕು ಅಂದರೆ, ಒಂದು ಚೆನ್ನಾಗಿರೋ ಬಟ್ಟೆ ತೊಗೊಂಡು ಅದಕ್ಕೆ ನೀವು ತೊಳೆದಿರುವಂಥ ಎಲ್ಲ ಕಾಳುಗಳು, ರಾಗಿ ಏನೆಲ್ಲ ತೊಳೆದಿದ್ದೀರಾ ಅದೆಲ್ಲವನ್ನು ನೀವು ಒಂದು ಬಟ್ಟೆ ಮೇಲೆ ಹಾಸಿ ಸೊ ಈ ರೀತಿಯಾಗಿ ಹರಡಿದರೆ ಸೊ ಒಂದು ದಿನ ಅಥವಾ 2 ದಿನ, ಸೊ ತುಂಬ ಬಿಸಿಲಿದ್ರೆ ಒಂದಿನ ಬಿಟ್ಟರೆ ಸಾಕು. ಇನ್ ಕೇಸ್ ನಿಮಗೆ ಬಿಸಿಲೇ ಬರ್ತಿಲ್ಲ ಅಂದರೆ ಫ್ಯಾನ್ ಗಾಳಿಯಲ್ಲೂ ಕೂಡ ನೀವು ಒಣಗಿಸ್ಕೊಬೋದು. ಸೊ ಬಿಸಿಲು ಏನಾದರೂ ಇದೆ ಅಂದರೆ ಒಂದಿನ ಬಿಟ್ಟರೆ ಸಾಕು. ಸೊ ಅದು ನೀಟಾಗಿ ಒಣಗಿರುತ್ತೆ. ಸೊ ಒಣಗಿಸೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೂ ಒಣಗಿಸಿಲ್ಲ ಅಂದರೆ ಏನಾಗುತ್ತೆ, ಹಸಿ ಹಸಿ ವಾಸನೆ ಬಂದು ಅಷ್ಟು ಬೇಗ ಮೀನ್ಸ್ ಏನು ಪೌಡರ್ ಪ್ರಿಪೇರ್ ಮಾಡಿರ್ತೀರಲ್ಲ ಅದು ಬೇಗ ಒಂಥರ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ಒಣಗಿಸ್ಬೇಕು, ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಕಾಳುಗಳು ಕೂಡ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ರಾಗಿ ಅಂತೂ ಒನ್ ಆಫ್ the best ಅಂತಲೇ ಹೇಳ್ಬೋದು. ಸೊ ನೀವು ನಿಮ್ಮ ಬೇಬಿಗೆ ಫಸ್ಟ್ ಸ್ಟಾರ್ಟ್ ಮಾಡೋ ಫುಡ್ಡು ರಾಗಿನೇ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಸೀರಿಯಸ್ ಆಗಿ ಆಲ್ಮೋಸ್ಟ್ ಇವಾಗ ಅಂತ ಅಲ್ಲ, ಹಿಂದಿನ ಕಾಲದಿಂದನೂ ನಾವು ರಾಗಿ ಸರಿನ ಯೂಸ್ ಮಾಡ್ತಾ ಬಂದಿದ್ದೀವಿ. ಆ್ಯಂಡ್ ಅದರಿಂದ ತುಂಬಾ ಬೆನಿಫಿಟ್ಸ್ ಇದೆ, ಯಾವುದೇ ರೀತಿಯ ಡಿಸ್ಅಡ್ವಾಂಟೇಜಸ್ ಇಲ್ಲ ಅಂತಲೇ ನಾನು ಹೇಳ್ತೀನಿ. ಸೊ ನಾನು ನನ್ನ ಮಗುಗೆ ಫಸ್ಟ್ ಸ್ಟಾರ್ಟ್ ಮಾಡಿದ ಫುಡ್ಡು ಇದೆ. ಆ್ಯಂಡ್ ಅದರಿಂದ ಅವನಿಗೆ ವೆಯ್ಟ್ ಗೇನ್ ಕೂಡ ಆಯಿತು. ಆ್ಯಂಡ್ ಅವ್ನು ತುಂಬ ಬೇಗನೆ ನಡೆಯೋದು ಕಲ್ತ, ಎಲ್ಲ ಕೂಡ ಅವ್ನು ಬೇಗ ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಅವ್ನು ತುಂಬಾ ಫಾಸ್ಟ್ ಇದ್ದಾನೆ. ಸೊ ನಿಜವಾಗ್ಲೂ ರಾಗಿ ಸರಿಯಿಂದ ಅವನಿಗೆ ತುಂಬಾ ಬೆನಿಫಿಟ್ಸ್ ಆಯಿತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಗಿ ಸರಿನ ತಿನ್ನಿಸೋದ್ರಿಂದ ಅವರಿಗೆ ತುಂಬಾ ನ್ಯೂಟ್ರಿಷನ್ ಸಿಗುತ್ತೆ, ಪ್ರೋಟೀನ್ ರಿಚ್ ಇರುತ್ತೆ, ಕ್ಯಾಲ್ಸಿಯಮ್ ಇರುತ್ತೆ. ಕ್ಯಾಲ್ಸಿಯಮಿಂದ ಟೀತ್ ಮತ್ತು ಬೋನ್ಗಳೇನಿರುತ್ತೆ ಅದು ತುಂಬಾ ಗಟ್ಟಿಯಾಗುತ್ತೆ. ಆ್ಯಂಡ್ ಅನಿಮಿಯಾ ಕೂಡ ಬರಲ್ಲ. ಸೊ ಬ್ಲಡ್ಡು ಕೂಡ ಐರನ್ ಕಂಟೆಂಟ್ ಇರೋದ್ರಿಂದ ಬ್ಲಡ್ ಕೂಡ ಚೆನ್ನಾಗಿ ಆಗುತ್ತೆ. ಆ್ಯಂಡ್ ಅದೆಲ್ಲ ಒಣಗಿಸಿ ಆದಮೇಲೆ ನೀವು ನೆಕ್ಸ್ಟ್ ಡೇ ಅದನ್ನೆಲ್ಲ ನೀವು ಈ ಥರ ಒಂದು ಬಾಣಲಿಗೆ ಹಾಕ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ರಾಗಿನ ಸಪ್ರೇಟಾಗಿ ಮಾಡ್ಕೊಳ್ಳಿ. ಅದಾದಮೇಲೆ ಕಾಳುಗಳನ್ನ ನೀವು ಮಿಕ್ಸಾಗಿ ತೊಳೆದಿದ್ದೀರಾ ಅಂದರೆ ಮಿಕ್ಸ್ ಫಾರ್ ಎಕ್ಸಾಂಪಲ್ ನೀವು ತುಂಬಾ ಮಿಕ್ಸಾಗಿ ಮಾಡಿದ್ದೀರಾ ಅಂದರೆ ಸೊ ಅದೇ ಥರ ನೀವು ಮಿಕ್ಸ್ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ. ಬಟ್ ರಾಗಿನ ಸಪ್ರೇಟಾಗಿ ಹುರ್ಕೊಳ್ಳಿ. ಆ್ಯಂಡ್ ರಾಗಿ ತುಂಬ ಘಮ ಘಮ ಅಂತ ಬರಬೇಕು. ಆ್ಯಂಡ್ ನೀವು ಅದನ್ನು ತಿಂದರೆ ಕರುಮ್ ಕರುಮ್ ಅಂತ ಬರುತ್ತಲ್ಲ, ಆ ಥರ ಇರಬೇಕು. ಸೊ ಮೆತ್ತೆ ಇದ್ದರೆ ನಿಮಗೆ ಏನು ಪೌಡರ್ ಇರುತ್ತೆ ಅದು ಬೇಗ ಹಾಳಾಗುತ್ತೆ. ಆ್ಯಂಡ್ ಹಸಿ ಹಸಿ ಥರ ಹೊಡೆಯುತ್ತೆ, ಮಗುಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ನೀವು ಇವಾಗ ಏನು ಹುರ್ಕೋತಿರಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹುರಿಯುವಾಗ ನೀವು ಯಾವುದೇ ರೀತಿಯಾಗಿ ಬೇಗ ಬೇಗ ಅಂದ್ಬಿಟ್ಟು ಇದು ಮಾಡಬಾರ್ದು. ಸೊ ನೀಟಾಗಿ ಹುರ್ಕೊಬೇಕು. ಸೊ ನೀಟಾಗಿ ಹುರಿಯೋದು ತುಂಬಾ ಇಂಪಾರ್ಟೆಂಟ್. ಅದು ಮೀನ್ಸ್ ಕರಮ್ ಗರಮ್ ಥರ ಬರೋ ಥರ ನೀವು ಹುರಿಬೇಕಾಗತ್ತೆ. ಸೊ ಹುರಿದಾದ್ಮೇಲೆ ಒಂದು ಏನು ತಟ್ಟೆ ಏನಾದರೂ ಅಗ್ಲ ಇರೋ ಅಂಥದ್ದಕ್ಕೆ.
ನೀವು ಆರಿಸ್ಬೇಕು. ಸೊ ಹುರಿದಾದ್ಮೇಲೆ ಒಂದೇ ಕಡೆ ಇಡಬೇಡಿ, ಅದು ಆರಿಸ್ಬೇಕು. ಆ್ಯಂಡ್ ಜೀರಿಗೆ, ಮೆಣಸು ಏನು ತೊಗೊಂಡಿರ್ತೀರ ಅದನ್ನು ಕೂಡ ನೀವು ಹುರಿದ್ಬಿಟ್ಟು, ನೀವು ಡ್ರೈ ಫ್ರೂಟ್ಸ್ ಏನು ತೊಗೊಂಡಿರ್ತೀರ ಅದನ್ನು ಕೂಡ ನೆನೆಸ್ಬಿಟ್ಟು ಹುರಿದುಬಿಟ್ಟು ಅದ್ರ ಒಳಗಡೆ ಹಾಕಿ. ಸೊ ಎಲ್ಲ ಹುರಿದು ಆರಿಸಾದ್ಮೇಲೆ ನಾವು ಒಂದು ಮಿಕ್ಸರ್ ಗ್ರೈಂಡರಿಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಒಂದು ಫೈನ್ ಪೌಡರ್ ಥರ ನಿಮಗೆ ಗೊತ್ತಾಗತ್ತೆ, ನೀವು ಹೇಗೆ ರಾಗಿ ಹಿಟ್ಟು ಮಾಡ್ಕೊತೀರಲ್ಲ ಆ ಥರ ಮಾಡಿದರೆ ಓಕೆ. ಆ್ಯಂಡ್ ಪೌಡರ್ ಮಾಡಿದ ಮೇಲೆ ಜರಡಿ ಹಿಡಿಯೋದು ತುಂಬಾ ಇಂಪಾರ್ಟೆಂಟ್. ಹಿಡಿದಾದ್ಮೇಲೆ ನೀವು ಯಾವುದಾದ್ರೂ ಕಂಟೈನರ್, ಚೆನ್ನಾಗಿ ಟೈಟಾಗಿರೋ ಕಂಟೈನರ್ಗೆ ಹಾಕಿ ಇಟ್ಕೋಬೋದು. ಸೊ ಆದಮೇಲೆ ನೀವು ಡೈಲಿ 2 ಸ್ಪೂನ್, 3 ಸ್ಪೂನ್ ಏನು ಹಾಕ್ಕೊಂಡು ನಿಮ್ಮ ಮಗುವಿಗೆ ಒಂದು ಪ್ರಮಾಣದಲ್ಲಿ ತಿನ್ನಿಸ್ತಾ ಬಂದರೆ ನಿಜವಾಗ್ಲೂ ಮಗು ತುಂಬಾ ಎಂಜಾಯ್ ಮಾಡುತ್ತೆ. ಆ್ಯಂಡ್ ವೆಯ್ಟ್ ಗೇನ್ ಕೂಡ ತುಂಬಾ ಚೆನ್ನಾಗಾಗತ್ತೆ, ಡೆವಲಪ್ಮೆಂಟ್ ಕೂಡ ಆಗುತ್ತೆ, ಇಮ್ಯೂನ್ ಸಿಸ್ಟಮ್ ಚೆನ್ನಾಗಾಗತ್ತೆ, ತುಂಬಾ ಎನರ್ಜಿಟಿಕ್ ಆಗಿರ್ತಾರೆ ಅಂತಲೇ ಹೇಳ್ತೀನಿ. ಬೆನಿಫಿಟ್ಸ್ ಇರೋ ರಾಗಿ ಸರಿನ ನೀವು ನಿಮ್ಮ ಮಗುಗೆ ಕೊಡಬೇಕು ಅಂದರೆ ಈ ರೀತಿಯಾಗಿ ಟ್ರೈ ಮಾಡಿ. Thank you everyone. Video ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you all.